ವೀಕ್ಷಕರ ನೋಡ್ಬೋದು. ಅದೇ ರೀತಿಯಾಗಿ ಇದನ್ನ ಹೈಟ್ ಅಂಡ್ ಡೌನ್ ಎರಡು ಮಾಡ್ಬೋದು. ಯಾಕೆಂದ್ರೆ ಹೊಲ ಹೊಡಿಬೇಕಾದ್ರೆ ಒಂದು ಇಳಿಸ್ಕೋದಕ್ಕೆ ಇಲ್ಲ, ನಮ್ಮ ಮಾಮೂಲಿ ಎತ್ತು ನಿಂತ್ಕೊಂಡು ಓಡಾಡಬಹುದು. ಅದೇ ರೀತಿಯಾಗಿ ಸರ್, ಇದಕ್ಕೆ ಎಕ್ಸ್ಟ್ರಾ ಸಿಸ್ಟಮ್ ಮತ್ತೆ?
ಇಲ್ಲ, ಇದು ರಿಮೋಟ್ ಅಲ್ಲೇ ಬರುತ್ತೆ. ರಿಮೋಟ್ ಅಲ್ಲೇ ಬರುತ್ತೆ ಇದು.
ವೀಕ್ಷಕರ, ಅದು ರಿಮೋಟ್ ಅಲ್ಲೇ ಬರುತ್ತೆ.
ಹಾಗಾಗಿ ನಾವು ಬಿಡೋದಿಲ್ಲ. ಈ ಟೈಮಲ್ಲಿ ತೊಳಿಬಾರ್ದು, ನೀಟಾಗಿ ಕಾಣ್ಲಿ ಅಂತ ತೊಳೆದಿದ್ದೆ. ಇವತ್ತಿಗೆ ಒಣಗಿದೆ ಈಗ.
ಹೌದಾ?
ಜ್ವರ ಬಂದಿತ್ತು, ಈಗ ಡಾಕ್ಟರ್ ಬಂದು ಇಂಜೆಕ್ಷನ್
ಎಷ್ಟು ಮರಿಗಾದ್ರೆ?
ಕರ್ಸಿದ್ರು ಅದಕ್ಕೆ.
ಅಲ್ಲ, ಮರಿಗೆ ಎಷ್ಟು?
ಇಂಜೆಕ್ಷನ್ ಕೊಟ್ಟು.
ಒಂದ್ ಮರಿಗೆ ಎಷ್ಟು ಸೇಲ್ ಮಾಡ್ತೀರಿ?
8,000 ಬೆಲೆ ಬರುತ್ತೆ.
ಹೌದಾ?
ಮುಂದಿನ ತಿಂಗಳಿಗೆ ಅದು 10,000 ಹೋಗುತ್ತೆ.
ದೊಡ್ಡ ಆಗ್ಬಿಡುತ್ತೆ, ಬೇಗ ದೊಡ್ಡ ಆಗ್ತದೆ.
ಸರ್, ಹಾಲು ಅಲ್ಲಿ ಅಷ್ಟು ಫ್ಯಾಟ್ ಇರುತ್ತಲ್ಲ ಸರ್, ಬಂದ್ಬಿಡುತ್ತೆ.
1600 ರೂಪಾಯಿ ಆಗುತ್ತೆ. ಹಾ, ಎರಡು ಗಂಡು ಹೆಣ್ಣು.
ಅದು ಗಂಡು, ಇದು ಹೆಣ್ಣು.
ಅದು ಗಂಡು, ಇದು ಹೆಣ್ಣು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಶಿವಮೊಗ್ಗದಲ್ಲಿ ನಡೆದ ಕೃಷಿ ಮತ್ತು ತೋಟಗಾರಿಕಾ ಮೇಳ ಇದರ ಸಂಪೂರ್ಣ ಚಿತ್ರಣವನ್ನು ನೀಡಲಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನೀವು ಏನೇನು ಮಾಹಿತಿಯನ್ನು ಪಡ್ಕೋಬಹುದಪ್ಪ ಅಂತಂದರೆ, ವಿವಿಧ ರೀತಿಯ ಒಂದು ತರಕಾರಿ ಬೆಳೆಗಳ ಬಗ್ಗೆ ಮಾಹಿತಿನ ಪಡ್ಕೋಬಹುದು, ಹೂವಿನ ಬೆಳೆಗಳ ಬಗ್ಗೆ ಮಾಹಿತಿನ ಪಡ್ಕೋಬಹುದು, ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿನ ಪಡ್ಕೋಬಹುದು, ಅಡಿಕೆ ಬೆಳೆಯ ಬಗ್ಗೆ ಮಾಹಿತಿ ಪಡ್ಕೋಬಹುದು, ಅಣಬೆ ಬೆಳೆಯ ಬಗ್ಗೆ ಮಾಹಿತಿನ ಪಡ್ಕೋಬಹುದು ಮತ್ತು ಗೋಡಂಬಿ ಬೆಳೆಯ ಬಗ್ಗೆ ಮಾಹಿತಿನ ಪಡ್ಕೋಬಹುದು. ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ನೋಡಿ, ಇಲ್ಲಿ ಅಣಬೆ ಬೆಳೆಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಅಣಬೆ ಬೀಜ ಇದೆ, ಮರದ ಹೊಟ್ಟಿನಿಂದ ತಯಾರಿಸಿದ ಅಣಬೆ ಬ್ಯಾಗ್ ಇದೆ. ಸೊ ಅಣಬೆ ಕೃಷಿ ಬಗ್ಗೆ ಇಲ್ಲಿ ಮಾಹಿತಿನ ಕೊಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಕೃಷಿ ಮೇಳಕ್ಕೆ ಹೋದ್ರೆ ಈ ಮಾಹಿತಿನ ಪಡ್ಕೋಬಹುದು. ಜಲಕೃಷಿ ಮತ್ತು ಮೇವಿನ ಬೆಳೆಗಳು, ಹೈಡ್ರೋಫೋನಿಕ್ಸ್ ಮಾದರಿಯಲ್ಲಿ ಯಾವ ತರ ಒಂದು ಮೇವನ್ನ ಬೆಳಿಬಹುದು ಅಂತ ಇಲ್ಲಿ ನೋಡಬಹುದು. ಅಂದ್ರೆ ಇದಕ್ಕೆ ಮಣ್ಣಿನ ಅವಶ್ಯಕತೆ ಇರಲ್ಲ, ಬರೀ ನೀರಲ್ಲೇ ಬೆಳ್ಕೋತಾರೆ. ಹಾಗೆ ಸೈಲೇಜ್ ಮಾಡುವಂತಹ ಒಂದು ವಿಧಾನಗಳ ಬಗ್ಗೆನೂ ಮಾಹಿತಿ ಪಡ್ಕೋಬಹುದು. ಮತ್ತೆ ವಿವಿಧ ತಳಿಯ ಮೇವಿನ ಬೆಳೆಗಳನ್ನ ನೀವು ಇಲ್ಲಿ ನೋಡಬಹುದು. ರೆಡ್ ನೇಪಿಯರ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ತಳಿಯ ಮೇವಿನ ಬೆಳೆಗಳನ್ನ ನಾವು ಇಲ್ಲಿ ನೋಡಬಹುದು.
ಸೊ ಇದು ಸೂಪರ್ ನೇಪಿಯರು ನೋಡ್ತಾ ಇದ್ದೀರಾ. ಇನ್ನು ನೈಸರ್ಗಿಕ ಕೃಷಿಯಲ್ಲಿ ನೋಡೋದಾದ್ರೆ ಘನ ಜೀವಾಮೃತನ ಯಾವ ತರ ತಯಾರು ಮಾಡ್ಬೋದು ಅಂತ ಅಲ್ಲಿ ಹೇಳ್ಕೊಡ್ತಾರೆ. ಜೀವಾಮೃತದ ಬಗ್ಗೆನೂ ಮಾಹಿತಿ ಕೊಡ್ತಾರೆ. ಹಾಗೆ ಇದ್ರ ಜೊತೆ ಜೊತೆಗೇನೆ ನಿಮ್ಗೆ ಗೋ ಕೃಪಾಮೃತವನ್ನ ತಯಾರಿಸೋದು ಹೇಗೆ ಅಂತನೂ ಮಾಹಿತಿ ತಿಳಿಸ್ಕೊಡ್ತಾರೆ. ಇದು ನಾನು ಹೋಗಿದ್ದು ಕಡೆ ದಿನ ಆಗಿರೋದ್ರಿಂದ ಈಗಾಗಲೇ ಶಿವಮೊಗ್ಗ ಕೃಷಿ ಮೇಳ ಮುಗ್ದೋಗಿರುತ್ತೆ. ಸೊ ನೀವು ಇದೇ ನವೆಂಬರ್ 13ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೆ ಅಂದ್ರೆ 4 ದಿವಸ ಬೆಂಗಳೂರಿನಲ್ಲಿ ಕೃಷಿ ಮೇಳ ನಡೆಯುತ್ತೆ. ಸೊ ಅಲ್ಲಿ ಬಂದ್ರೆ ಇಲ್ಲಿ ಏನ್ ಮಾಹಿತಿ ಸಿಗುತ್ತಲ್ಲ ಅಲ್ಲೂ ಸಹ ಇದೇ ತರದ ಮಾಹಿತಿ ಸಿಗುತ್ತೆ. ಸಾಧ್ಯವಾದಷ್ಟು ಕೃಷಿ ಮೇಳಕ್ಕೆ ಬನ್ನಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಅಡಿಕೆ ಸಿಪ್ಪೆ ಕಾಂಪೋಸ್ಟ್ ಬಗ್ಗೆ ಇಲ್ಲಿ ಮಾಹಿತಿನ ಪಡ್ಕೋಬಹುದು, ಯಾವ ತರ ಏನು ಎತ್ತ ಅಂತೇಳಿ. ಸೊ ಇದನ್ನ ಬೆಂಗಳೂರು ಕೃಷಿ ಮೇಳದಲ್ಲೂ ಪಡ್ಕೋಬಹುದು. ಸೊ ತಪ್ಪದೇ ನವೆಂಬರ್ 13ನೇ ತಾರೀಕಿನಿಂದ ಶುರುವಾಗುವಂತಹ ಒಂದು ಬೆಂಗಳೂರು ಕೃಷಿ ಮೇಳಕ್ಕೆ ಬನ್ನಿ ಅಂತ ಹೇಳ್ತೀನಿ. ಬಾಳೆ ನಾರಿನ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ನೋಡಿ ಇಲ್ಲಿ ಮಾಹಿತಿನ ಪಡ್ಕೋಬಹುದು. ಯಾವ್ಯಾವ ಒಂದು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಿದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು. ಸೊ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋದ್ರೆ ಅಲ್ಲೂ ಸಹ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೋಡಿ, ಹಪ್ಪಳ ಚಿಪ್ಸ್ ಎಲ್ಲ ಮಾಡಿದ್ದಾರೆ. ಸೊ ಇನ್ನು ತರಕಾರಿ ಮತ್ತು ಹೂವಿನ ಬೆಳೆಗಳ ಪ್ರಾತ್ಯಕ್ಷಿಕೆ ತಾಕುಗಳನ್ನ ನೀವು ಇಲ್ಲಿ ನೋಡಬಹುದು. ಸೊ ಎತ್ತಿನ ಬಂಡಿಲಿ ನೋಡಿ ಎಲ್ಲಾ ತರಕಾರಿಗಳನ್ನ ಹೇಗೆ ಡಿಸೈನ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಬೆಳೆದಿರುವಂತಹ ಎಲ್ಲಾ ತರಕಾರಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಇದು ಬಳ್ಳಿ ಬೆಳೆಗಳ ತಾಕು. ಸೊ ಬಳ್ಳಿಯ ಮೂಲಕ ಬಿಡುವಂತಹ ಬೆಳೆಗಳು. ಸೋರೆಕಾಯಿನ ನೀವು ಇಲ್ಲಿ ನೋಡ್ಬೋದು. ಸೊ ಇದರಲ್ಲಿ ಸೋರೆಕಾಯಿ ಆಗಿಲ್ಲ ಇನ್ನು, ಇಲ್ಲಿ ಪಕ್ಕದಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ. ಸೊ ಇದು ದುಂಡನೆಯ ಕಾಯಿಗಳು ಬರುವಂತಹ ಸೋರೆಕಾಯಿ ಇದು. ಸೊ ಇಲ್ಲಿ ನೋಡ್ಬೋದು ನೀವು ದುಂಡನೆಯ ಸೋರೆಕಾಯಿಗಳನ್ನ. ಹಾಗೆ ಇನ್ನು ಉದ್ದವಾದ ಸೋರೆಕಾಯಿಗಳನ್ನ ಇಲ್ಲಿ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಹಾಗಲಕಾಯಿಗಳನ್ನ ನೀವು ನೋಡ್ಬೋದು. ದ್ವಿದಳ ತರಕಾರಿ ಬೆಳೆಗಳ ತಾಕುಗಳನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಅಲಸಂದಿ ಬೆಳೆದಿದ್ದಾರೆ. ಸೊ ಈ ತರ ಒಂದು ವಿಶ್ವವಿದ್ಯಾನಿಲಯಕ್ಕೆ, ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ಕೊಟ್ರೆ ಮಾಹಿತಿ ಸಿಗುತ್ತೆ. ಇದು ವಿದೇಶಿ ಬೆಳೆಗಳ ತಾಕುಗಳನ್ನ ಇಲ್ಲಿ ನೀವು ನೋಡ್ಬೋದು.
ಸೊ ಇಲ್ಲಿ ಏನ್ ಬೆಳೆದಿದ್ದಾರಪ್ಪ ಅಂತಂದ್ರೆ ಆಸ್ವಾರಾಗಸ್ ಅಂತ ಬೆಳೆದಿದ್ದಾರೆ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಬಂದು ಬ್ರಕೋಲಿ ಬೆಳೆದಿದ್ದಾರೆ. ಇದು ರೋಮನ್ ಲೆಟ್ಯೂಸ್ ಅಂತ ಹೇಳಿ. ನೋಡಿ ಇಲ್ಲಿ ಎಷ್ಟು ಚಂದವಾಗಿ ಅಲಂಕಾರ ಮಾಡಿದ್ದಾರೆ ತಾಯಿ ಭುವನೇಶ್ವರಿನ ಹೂಗಳಲ್ಲಿ. ಇನ್ನು ಸೊಪ್ಪಿನ ಬೆಳೆಗಳ ತಾಕುಗಳನ್ನ ನಾವಿಲ್ಲಿ ನೋಡ್ಬೋದು. ವಿವಿಧ ರೀತಿಯ ಸೊಪ್ಪುಗಳನ್ನ ಇಲ್ಲಿ ಬೆಳೆದಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ದಂಟು, ರಾಜಗಿರಿ ದಂಟು ಅಂತ ಕರೀತಾರೆ. ಹಾಗೆ ಪಕ್ಕದಲ್ಲಿ ಕೆಂಪು ದಂಟನ್ನು ಸಹ ಇಲ್ಲಿ ಬೆಳೆದಿದ್ದಾರೆ. ಹೂವಿನ ಬೆಳೆಗಳ ತಾಕುಗಳನ್ನ ಸಹ ನೀವು ಇಲ್ಲಿ ನೋಡ್ಬೋದು. ಇದು ಚೈನಾ ಆಸ್ಟರ್ ಅಂತೇಳಿ. ಇದು ಅಲಂಕಾರಿಕ ಸೂರ್ಯಕಾಂತಿ ಬೆಳೆ, ಹೂವಿಂದಿದು ಅಲಂಕಾರಕ್ಕೆ ಬಳಸುವಂತಹದ್ದು. ಇದು ಚೆಂಡು ಹೂವು, ಎಲ್ಲರಿಗೂ ಗೊತ್ತಿರುತ್ತೆ. ಇನ್ನು ನಿಂಬೆ ಸಸಿನ ಇಲ್ಲಿ ನೋಡ್ಬೋದು, ನರ್ಸರಿ ಬೆಳೆಗಳನ್ನ ಇಲ್ಲಿ ನೋಡ್ಬೋದು. ಸೊ ಈ ತರ ನರ್ಸರಿ ಬೆಳೆಗಳು ನಿಮ್ಗೆ ಎಲ್ಲಾ ಕೃಷಿ ಮೇಳಗಳಲ್ಲೂ ಸಿಗುತ್ತೆ. ನೋಡಿ ಇಲ್ಲಿ ಶ್ರೀ ವೀರಭದ್ರೇಶ್ವರ ನರ್ಸರಿ ಬೇಡರ ಹೊಸಳ್ಳಿ ಇವ್ರದ್ದು ನರ್ಸರಿಯಲ್ಲಿ ನೋಡ್ಬೋದು. ತೈವಾನ್ ಪ್ಯಾರ್ಲೆ, ಇದು ತೈವಾನ್ ಗವಾ ಅಂತೀವಿ ಇಂಗ್ಲಿಷಲ್ಲಿ. ಸೊ ಇಲ್ಲಿ ಮಾವಿನ ಹಣ್ಣಿನ ಒಂದು ಸಸಿಗಳನ್ನ ನೋಡ್ಬೋದು ನೀವು, ಬೇರೆ ಬೇರೆ ಜಾತಿದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ರಸ್ಪುರಿ ಮಾವಿನ ಹಣ್ಣಿನ ಸಸಿಗಳಿವು. ಇದು ಬಂದು ಜೀರಿಗೆ ಮಿಡಿ ಅಂತೇಳಿ.
ಇದು ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣು, G11 ಅಂತೇಳಿ. ಸೊ ಇದು ನಮ್ಮದು ಕಾಟನ್ ಜಾಮೂನ್ ಅಂತೇಳಿ, ನೇರಳೆ ಹಣ್ಣಿಂದು, ದಪ್ಪ ನೇರಳೆ ಅಂತ ಕರೀತಾರೆ. ಸೊ ಇಲ್ಲಿ ಬಂದರೆ ನಮ್ಮದು ಮಿಯಾಜಾಕಿ ಮಾವಿನ ಹಣ್ಣನ್ನು ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಹೇಳ್ತಾರೆ. 1 ಕೆಜಿಗೆ 2.5 ಲಕ್ಷ ಬೆಲೆ ಬಾಳುತ್ತೆ ಅಂತಾರೆ. ಬಟ್ ಅಷ್ಟು ಮಾರ್ಕೆಟ್ ನಮ್ಮ ದೇಶದಲ್ಲಿಲ್ಲ. ಸೊ ಇನ್ನು ಕೃಷಿ ಯಂತ್ರೋಪಕರಣಗಳನ್ನ ನೋಡ್ಬೋದು. ಅಡಿಕೆ ಒಂದು ಸುಲಿಯುವಂತಹ ಯಂತ್ರೋಪಕರಣಗಳು ಸಹ ಇಲ್ಲಿದ್ದಾವೆ. ನೋಡಿ, ಇಲ್ಲಿ ಹಾಲು ಕರೆಯುವ ಯಂತ್ರೋಪಕರಣಗಳು ಇದಾವೆ. ಹೈನುಗಾರಿಕೆ ಬೇಕಾಗುವಂತಹ ಯಂತ್ರೋಪಕರಣಗಳಿವು. ಸಾಗರ್ ಡೈರಿ ಅವ್ರದ್ದು. ಇನ್ನು Agri Plastic India Private Limited ಅವ್ರದ್ದು ಉತ್ಪನ್ನಗಳನ್ನು ನೀವು ಇಲ್ಲಿ ನೋಡ್ಬೋದು. So crop shield, weed mat, mulching ಇವೆಲ್ಲ ನೋಡ್ಬೋದು ನೀವಿಲ್ಲಿ. ಇಲ್ಲಿ ನೋಡ್ಬೋದು, ಅಡಿಕೆ ಅರಮನೆ ಅಂತ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ ಹೇಳಿ. ನೋಡಿ, ಕರ್ನಾಟಕದಲ್ಲಿ ಬೆಳೆಯುವ ಅಡಿಕೆಯ ವಿವಿಧ ತಳಿಗಳಿವು. ಇದು ತೀರ್ಥಹಳ್ಳಿ ಸ್ಥಳೀಯ ಅಡಿಕೆ ಅಂತೇಳಿ, ಇದು ಮೈದಾನ ಸ್ಥಳೀಯ ಅಡಿಕೆ, ಇದು ಮಂಗಳ, ಇದು ಸುಮಂಗಳ, ಇದು ಶ್ರೀಮಂಗಳ, ಇದು ಸ್ವರ್ಣಮಂಗಳ, ಇದು ಮೋಹಿತ್ ನಗರ, ಇದು ಆಪಿ, ಇದು ಹಸ ಅಂತೇಳಿ, ಇದು ಬೆಟ್ಟೆ, ಇದು ರಾಶಿ, ಇದು ಬಂದು ಗೊರ್ಬುಲು ಅಂತೇಳಿ, ಇದು ಬಂದು ಚಾಲಿ. ಸೊ ನಿಮ್ಮ ಊರಲ್ಲಿ ಯಾವ ಒಂದು ತಳಿ ಅಡಿಕೆ ಬೆಳೀತೀರಾ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಯಾವ ಥರ ಅಲಂಕಾರ ಮಾಡಿಟ್ಟಿದ್ದಾರೆ.
ಅಡಿಕೆ ನಮ್ಮ ಹೆಮ್ಮೆ. ನೀವಿನ್ನು ಬಹುಸ್ತರೀಯ ಬೆಳೆ ಪದ್ಧತಿಯನ್ನು ನೀವು ಇಲ್ಲಿ ನೋಡ್ಬೋದು. ಇದು ಬಸಿಗಾಲುವೆ ಅಂತಾರೆ. ಸೊ ಅಡಿಕೆ ಜೊತೆ ಜೊತೆಗೆ ಬೇರೆ ಬೇರೆ ಬೆಳೆಗಳನ್ನು ಇಲ್ಲಿ ಬೆಳೀತಾರೆ. ಬಹುಸ್ತರೀಯ ಬೆಳೆ ಪದ್ಧತಿ ಅಡಿಕೆ, ಕೋಕೋ, ಕಾಳುಮೆಣಸು, ಜಾಯಿಕಾಯಿ, ಬಾಳೆ ಎಲ್ಲನೂ ಬೆಳೆದಿದ್ದಾರೆ ಇಲ್ಲಿ ನೀವು ನೋಡ್ಬೋದು. ಸೊ ಇದು ಅಡಿಕೆ ಮತ್ತು ಕಾಳುಮೆಣಸು. ಸೊ ಈಗ ಇಲ್ಲಿ ಅಡಿಕೆ ಜೊತೆ ಜಾಯಿಕಾಯಿನೂ ಹಾಕಿದ್ದಾರೆ, ಕೋಕೋ ಹಾಕಿದ್ದಾರೆ. ಇಲ್ಲಿ ಬಾಳೆ ಹಾಕಿರೋದನ್ನು ನೀವು ನೋಡ್ಬೋದು. ಅಡಿಕೆ ಪ್ಲಸ್ ಏಲಕ್ಕಿ ಬಾಳೆ ಹಾಕಿದ್ದಾರೆ. ಇದರ ಜೊತೆ ಜೊತೆಗೇ ಜೇನು ಸಾಕಾಣಿಕೆ ಪೆಟ್ಟಿಗೆಗಳನ್ನು ಇಟ್ಟು ಜೇನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅಡಿಕೆ ಪ್ಲಸ್ ಅನಾನಸ್ ನೋಡಿ, ಅಡಿಕೆ ಜೊತೆ ಅನಾನಸ್ನೂ ಸಹ ಬೆಳೆದಿದ್ದಾರೆ ಇಲ್ಲಿ. ಇಲ್ಲಿ G9 ಬಾಳೆ ಹಾಕಿದ್ದಾರೆ. ಸೊ ಇಲ್ಲಿ ಅಡಿಕೆ ಜೊತೆ ಹೂವಿನ ಬೆಳೆಗಳನ್ನು ಬೆಳೆದಿದ್ದಾರೆ, ಸೇವಂತಿಗೆ. ಇನ್ನು ಅಡಿಕೆ ಸಂಸ್ಕರಣೆ ಹೇಗೆ ಮಾಡ್ತಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಮೊದಲು ಏನು ಮಾಡ್ತಾರಪ್ಪ ಅಂತಂದರೆ ಅಡಿಕೆಯ ಸಿಪ್ಪೆಗಳನ್ನು ಸುಲಿತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಗೊಂಬೆಗಳನ್ನ ಮಾಡಿಟ್ಟಿದ್ದಾರೆ. ಹಸಿ ಅಡಿಕೆ ತೊಗೊಂಡು ಅಡಿಕೆ ಸುಲಿತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈಗಾಗಲೇ ಅಡಿಕೆ ಸಿಪ್ಪೆ ಸುಲಿದಿರುವಂಥ ಅಡಿಕೆ ಇಲ್ಲಿದೆ. ಸೊ ಇದನ್ನು ತೊಗೊಂಡು ಬೇಯಿಸ್ತಾರೆ. ಚೊಗರಿನಲ್ಲಿ ಸುಲಿದ ಅಡಿಕೆ ಬೇಯಿಸುತ್ತಿರುವುದು. ಸೊ ಈಗ ನಾವು ಇನ್ನು ಗೋಡಂಬಿ ಬಗ್ಗೆ ನೋಡೋದಾದರೆ ಇಲ್ಲೂ ಸಹ ಒಂದು ಉತ್ತಮ ಮಾಹಿತಿ ಸಿಗುತ್ತೆ. ಅಂದರೆ ಶಾಲಾ ಮಕ್ಕಳಿಗೆ ಇದು ಈ ಥರ ಒಂದು ಮಾಹಿತಿನ ನಾವು ಕೊಡಬೇಕಾಗುತ್ತೆ. ಸೊ ಗೋಡಂಬಿ ಯಾವ ಥರ ಏನು ಮಾಡ್ತಾರೆ ಅಂತೇಳಿ ನೋಡಿ. ಇಲ್ಲಿ ವಿವಿಧ ತಳಿಯ ಗೋಡಂಬಿಯ ಬೀಜಗಳಿದ್ದಾವೆ. ಉಳ್ಳಾಲ 1, ಉಳ್ಳಾಲ 2, UN 50, Vengurla 7, Priyanka, Ullal 3, Bhaskara, Ullal 4, Vengurla 4. So ಬೇರೆ ಬೇರೆ ತಳಿಯ ಒಂದು ಬೀಜಗಳನ್ನ ನೀವು ಇಲ್ಲಿ ನೋಡ್ಬೋದು. UN 50, so Vengurla 7, ಈ ಥರ ಎಲ್ಲ ನೋಡ್ಬೋದು. ಸೊ ಈಗ ವಿವಿಧ ತಳಿಯ ಗೋಡಂಬಿಯ ಬೀಜಗಳು W400, W240, W180 ಈ ಥರ ಬೇರೆ ಬೇರೆ ತಳಿಯ ಬೀಜಗಳನ್ನು ಇಲ್ಲಿ ನೋಡ್ಬೋದು.
ಸೊ ಈಗ ಗೋಡಂಬಿ ಹಣ್ಣಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವಿಲ್ಲಿ ನೋಡ್ಬೋದು. ಗೋಡಂಬಿಯಿಂದ ಏನೇನು ಮಾಡಿದ್ದಾರೆ ಅಂತ ಇಲ್ಲಿ ಎಲ್ಲ ಕಾಣಿಸುತ್ತೆ. ಇಲ್ಲಿ ಹಣ್ಣಿನ ಉಪ್ಪಿನಕಾಯಿ, ಗೋಡಂಬಿ ಹಣ್ಣಿನ ಉಪ್ಪಿನಕಾಯಿ ಮಾಡಿದ್ದಾರೆ. ಗೋಡಂಬಿ ಹಣ್ಣಿನ ಜಾಮ್ ಇದೆ, ಗೋಡಂಬಿ ಹಣ್ಣಿನ ಮಿಶ್ರ ಜಾಮ್ ಇದೆ, ಮಿಕ್ಸಡ್ ಜಾಮು. ಸೊ ಗೋಡಂಬಿ ಹಣ್ಣಿನ ಕ್ಯಾಂಡಿ ಇದೆ ಇಲ್ಲಿ. ಇಲ್ಲಿ ಉಪ್ಪು ಲೇಪಿತ ಗೋಡಂಬಿ ತಿರುಳುಗಳಿದ್ದಾವೆ. ಇಲ್ಲಿ ಹಸಿ ಮೆಣಸಿನ ಪುಡಿ ಲೇಪಿತ ಗೋಡಂಬಿ ತಿರುಳಿದೆ. ಇಲ್ಲಿ ಕಾಳು ಮೆಣಸು ಲೇಪಿತ ಗೋಡಂಬಿ ತಿರುಳಿದೆ. ಇಲ್ಲಿ ಮೆಣಸಿನ ಪುಡಿ ಲೇಪಿತ ಗೋಡಂಬಿ ತಿರುಳನ್ನು ನೋಡ್ಬೋದು. ಗೋಡಂಬಿ ತಿರುಳಿನ ಪಕೋಡ ಮಾಡಿದ್ದಾರೆ, ಚಿಕ್ಕಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಮಾಡಿದ್ದಾರೆ, RTS ಮಾಡಿದ್ದಾರೆ, ಹಣ್ಣಿನ ಸಿರಪ್ ಮಾಡಿದ್ದಾರೆ, ಇಲ್ಲಿ ಫೆನಿ ಮಾಡಿದ್ದಾರೆ. ಸೊ ಈ ಥರ ಒಂದು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿ ನಾವು ನೋಡೋದಾದರೆ farm level cashew nut processing ಯಾವ ಥರ ಇರುತ್ತೆ ಅಂತೇಳಿ ನೋಡಿ. ಈ ಹಂತದಿಂದ ಈ ಹಂತಕ್ಕೆ ಹೋಗ್ತಾರೆ. ಸೊ ಅದಾದಮೇಲೆ ಸ್ಟೀಮ್ ಕುಕ್ಕರಲ್ಲಿ ಹಾಕ್ತಾರೆ. ಅದಾದಮೇಲೆ ಸೆಮಿ ಆಟೋಮೆಟಿಕ್ ಕ್ಯಾಶ್ಯೂ ನಟ್ ಕಟರಲ್ಲಿ ಈ ಥರ ಕಟ್ ಮಾಡ್ತಾರೆ. ಇದನ್ನು ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಕಟ್ ಮಾಡ್ತಾರೆ ಅಂತೇಳಿ. ಆಮೇಲೆ ಮಾಯಿಶ್ಚರ್ ಮಷೀನಲ್ಲಿ ಹಾಕ್ತಾರೆ, ಕ್ಯಾಶ್ಯೂ ಟ್ರೇ ಡ್ರೈಯರಲ್ಲಿ ಹಾಕ್ತಾರೆ, ಪೀಲಿಂಗ್ ಮಷೀನಲ್ಲಿ ಹಾಕ್ತಾರೆ. ಸೊ ಅದಾದ ನಂತರ ಗ್ರೇಡಿಂಗ್ ಮಾಡ್ತಾರೆ, ಚೆನ್ನಾಗಿರೋದು ಯಾವುದು, ಮುರಿದೋಗಿರೋದು ಯಾವುದು, ಆ ಥರ ಎಲ್ಲ. ಸೊ ಅದಾದ ನಂತರ ಡೈರೆಕ್ಟು ಪ್ಯಾಕಿಂಗ್ ಮಾಡ್ತಾರೆ. ಸೊ ಒಂದು ಮಷಿನ್ ತೋರಿಸ್ತೀನಿ ಅಂತ ಹೇಳಿದೆ ನೋಡಿ ಇಲ್ಲಿ. ಇನ್ನು ಕೃಷಿ ಯಂತ್ರೋಪಕರಣ ವಿಭಾಗದಲ್ಲಿ ನೋಡೋದಾದರೆ SN enterprises Shivamogga ಇವ್ರದ್ದು ಕೃಷಿ ಯಂತ್ರೋಪಕರಣಗಳನ್ನ ನೀವು ನೋಡ್ಬೋದು. ಫ್ರಂಟ್ ರೋಟೋವೇಟರ್ ಆಗಿರ್ಬೋದು ಅಥವಾ ವುಡ್ ಚಿಪ್ಪರ್ನ ನೀವು ಇಲ್ಲಿ ನೋಡ್ಬೋದು. So power weeder, power tiller, so ಸಾಕಷ್ಟು ಕೃಷಿ ಯಂತ್ರೋಪಕರಣಗಳು ಸಹ ಇವ್ರ ಹತ್ರ ಸಿಗ್ತಾ ಇದೆ. ಎಲ್ಲ ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳು ಇವು. ಸೊ ಚಾಪ್ ಕಟರ್ ಮಷಿನ್ ಅಂದರೆ ನೀವು ಏನಾದರೂ ಹಸು ಸಾಕ್ತಾಯಿದ್ರೆ ಮೇವು ಕತ್ತರಿಸುವ ಯಂತ್ರ ಸಹ ಇವ್ರ ಹತ್ರ ಸಿಗುತ್ತೆ. ಔಷಧಿ ಸ್ಪ್ರೇ ಮಾಡೋದು ಸಿಗುತ್ತೆ. ಆಮೇಲೆ ಗೊಬ್ಬರ ಹಾಕುವಂಥ ಒಂದು ಮಷೀನು ಸಿಗುತ್ತೆ. ಇಲ್ಲಿ ನೋಡಿ, ಸಮಸ್ತ ರೈತ ಬಾಂಧವರಿಗೆ ಹೈಟೆಕ್ ಸೀಡ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡಿಂದ ಸ್ವಾಗತ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮೆಕ್ಕೆಜೋಳದ ಬೀಜಗಳನ್ನ ಇವ್ರ ಹತ್ರ ಪಡ್ಕೋಬೋದು ಅಥವಾ ಇದ್ರ ಬಗ್ಗೆ ಮಾಹಿತಿನ ನೀವು ಪಡ್ಕೋಬಹುದು ಇಲ್ಲಿ.
ನೋಡಿ, ಶಿವಲಿಂಗವನ್ನು ಅಲಂಕಾರ ಮಾಡಿದ್ದಾರೆ ಮೆಕ್ಕೆಜೋಳದಲ್ಲಿ. 5112 HDMH 5112 hybrid seed ಇದು. ಸೊ ಇಲ್ಲಿ ನ್ಯಾಷನಲ್ ಉದ್ಯೋಗ್ ಅಂತ ಇದೆ. ಸೊ ಇವ್ರ ಹತ್ರ ಹಸು ಸಾಕೋರಿಗೆ ಬೇಕಾಗುವಂತಹ ಹಸು ಮ್ಯಾಟ್ಗಳು ಸಿಗ್ತವೆ. ಸೊ ಹಸು ಕೆಳಗಡೆ ಇವನ್ನ ಬಳಸ್ತಾರೆ. ಸೊ ಇವು ಬಳಸೋದ್ರಿಂದ ಕಾಲು ಜಾರಲ್ಲ, ಬೀಳೋ ಚಾನ್ಸಸ್ ಇರಲ್ಲ, ಒಂದು 3 ವರ್ಷ ಗ್ಯಾರಂಟಿ ಸಿಗುತ್ತೆ ಅಂತ ಹೇಳ್ತಾರೆ ಇದಕ್ಕೆ. ಸೊ 2800 ರೂಪಾಯಿ ಹೇಳ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಅವ್ರದ್ದು ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ನೀವು ಫೋನ್ ಮಾಡ್ಬೋದು. ಸೊ ಇಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, 9620819855. ಇನ್ನು ಯಂತ್ರೋಪಕರಣಗಳ ವಸ್ತು ಪ್ರದರ್ಶನಕ್ಕೆ ನಾವೀಗ ಬಂದಿದ್ದೀವಿ. ಸೊ ವಿವಿಧ ಒಂದು ರೋಟೋವೇಟರ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ದೊಡ್ಡ ದೊಡ್ಡ ಮಷಿನ್ಗಳನ್ನ ಸಹ ಇಲ್ಲಿ ನೋಡ್ತಾ ಇದ್ದೀರ ನೀವು. ಸೊ ಈಗಾಗಲೇ ಹೇಳಿದೆ ನಾನು, ಬೆಂಗಳೂರಲ್ಲಿ ನಡೆಯೋ ಕೃಷಿ ಮೇಳಕ್ಕೂ ಸಹ ಇವರು ಬರ್ತಾರೆ. ನೀವು ಅಲ್ಲೂ ಸಹ ಬಂದು ಇವರ ಹತ್ರ ಸಿಗುವಂಥ ಒಂದು ಕೃಷಿ ಯಂತ್ರೋಪಕರಣಗಳನ್ನ ನೀವು ಕೊಂಡ್ಕೊಳ್ಬಹುದು. ನೋಡಿ, ಇವ್ರ ಹತ್ರ ಸಹ ಪವರ್ ಟಿಲ್ಲರು, ಪವರ್ ವೀಡರು ಮತ್ತು ವಿವಿಧ ರೀತಿಯ ಒಂದು ಯಂತ್ರೋಪಕರಣಗಳು ಸಿಗುತ್ತೆ. ಸಣ್ಣ ಸಣ್ಣ ಉಪಕರಣಗಳು ಸಹ ಇವ್ರ ಹತ್ರ ಸಿಗುತ್ತೆ. ಫಾರ್ಮರ್ಸ್ ವಿಂಗ್ ಅಂತೇಳಿ ನೋಡಿ, ಪುಟ್ಟಿ, ವಿವಿಧ ರೀತಿಯ ಪುಟ್ಟಿಗಳಾಗಿರ್ಬೋದು, ರೊಟ್ಟಿ ಮಾಡೋ ಮಷೀನ್ ಆಗಿರ್ಬೋದು. ಇಲ್ಲಿ ನೋಡಿ, ಔಷಧಿ ಸ್ಪ್ರೇ ಮಾಡುವ ಡ್ರೋನ್ಗಳು ಸಹ ಇಲ್ಲಿ ಸಿಗುತ್ತೆ. ಡ್ರೋನ್ E10 ಅಂತೇಳಿ. ಸೊ ಸರ್ಕಾರದಿಂದ ಇವ್ರಿಗೆ ಸಬ್ಸಿಡಿ ಸಹ ಸಿಗುತ್ತೆ ನೀವೇನಾದರೂ ಡ್ರೋನ್ ತೊಗೋತೀನಂದರೆ. ಎಕ್ಸೆಲ್ ಅಗ್ರಿಟೆಕ್ ಅಂತೇಳಿ ಇವ್ರದ್ದು ಕಂಪನಿ. ಸೊ ಈಗ ನೀವು ಮಿನಿ ಟ್ರ್ಯಾಕ್ಟರ್ಗಳನ್ನ ನೋಡ್ಬೋದು. ಭಾಳಷ್ಟು ರೈತರು ಕೇಳ್ತಾ ಇದ್ದೀರಿ, ಸರ್ ಮಿನಿ ಟ್ರ್ಯಾಕ್ಟರ್ಗಳಿದ್ದರೆ ತಿಳಿಸಿ ಅಂತೇಳಿ. ನೋಡಿ, ಇಲ್ಲಿ ಮಿನಿ ಟ್ರ್ಯಾಕ್ಟರ್ಗಳಿದ್ದಾವೆ ನೋಡ್ಬೋದು. ಸೊ ಅದಕ್ಕೆ ಅಟ್ಯಾಚ್ಡ್ ಬರುತ್ತೆ, ಡಂಪರ್ ಅಂತೇಳಿ ಬರುತ್ತೆ. ಅಡಿಷ್ನಲ್ ಅಮೌಂಟ್ ನೀವು ಪೇ ಮಾಡಿದ್ರೆ ಅದನ್ನು ಸೆಟ್ ಮಾಡಿ ಕೊಡ್ತಾರೆ. ಪ್ರಯಾಣ ಆಗ್ರೋ ಇಂಡಸ್ಟ್ರೀಸ್ ಅಂತೇಳಿ ಕೋಡ್ ಕಂಪ್ನಿದು, ಸ್ವರಾಜ್ದು. ಇದು VST mini ಟ್ರ್ಯಾಕ್ಟ್ರಲ್ಲಿ ನೋಡ್ಬೋದು ನೀವು, VST 1918 ಅಂತೇಳಿ. ಸೊ ಇದರ ಪಕ್ಕದಲ್ಲಿ ನೀವು ಕ್ಯಾಪ್ಟನ್ ಕಂಪನಿಯ ಮಿನಿ ಟ್ರ್ಯಾಕ್ಟರ್ಗಳನ್ನು ನೋಡ್ಬೋದು. ವೈಟ್ ಕಲರ್ ಇದೆ, ಕಪ್ಪು ಕಲರ್ ಇದೆ, ಕೆಂಪು ಕಲರ್ ಇದೆ. ನೋಡಿ, ಬೇರೆ ಬೇರೆ ಅಟ್ಯಾಚ್ಮೆಂಟ್ಗಳನ್ನ ಸಹ ನೀವು ಇಲ್ಲಿ ಅಟ್ಯಾಚ್ ಮಾಡ್ಬೋದು. 15,300 ರೂಪಾಯಿ ಆಗುತ್ತೆ ಇದು ಡಂಪರ್ ಅಟ್ಯಾಚ್ ಮಾಡೋಕ್ಕೆ. ಕೋಡ್ ಕಂಪ್ನಿದಿದ್ದು ಪ್ರಯಾಣ ಅಗ್ರೋ ಇಂಡಸ್ಟ್ರೀಸ್ ಅಂತೇಳಿ ಅವ್ರದ್ದು. ಇನ್ನು ಪಶು ಸಂಗೋಪನೆಯಲ್ಲಿ ನಾವು ನೋಡೋದಾದರೆ ಗೀರ್ ತಳಿಯ ಹಸುಗಳಿದೆ ಇಲ್ಲಿ. ಶ್ರೀಕೃಷ್ಣ ಗೋಶಾಲ ಅವ್ರದ್ದು ಗೀರ್ ತಳಿಯ ಹಸುಗಳಿವು.
ಇದು ಕಾಂಕ್ರೇಜ್ ತಳಿಯ ಎತ್ತು. ಇದು ರಾಟಿ ತಳಿಯ ಹಸು. ಸೊ ಇನ್ನು ಬೋಯರ್ ಆಡುಗಳನ್ನು ನೀವಿಲ್ಲಿ ನೋಡ್ಬೋದು. ಇನ್ನು ಡಾರ್ಪರ್ ಕುರಿನ ನೀವಿಲ್ಲಿ ನೋಡ್ಬೋದು. ಇನ್ನು ಪುಂಗನೂರು ತಳಿಯ ಹಸುನ ನೀವಿಲ್ಲಿ ನೋಡ್ಬೋದು. ಮೂಲತಃ ಇದು ಆಂಧ್ರ ಪ್ರದೇಶದ್ದು. ಇನ್ನು ಜಾಫ್ರಾಬಾದಿ ತಳಿಯ ಎಮ್ಮೆ ಮತ್ತು ಕೋಣಗಳನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿ ವಿವಿಧ ತಳಿಯ ಕೋಳಿ, ಬಾತುಕೋಳಿಗಳನ್ನು ನೀವು ನೋಡ್ಬೋದು. ಸೊ ರೈತ ಬಾಂಧವರೇ, ನಾವು ಬೆಂಗಳೂರು ಕೃಷಿ ಮೇಳಕ್ಕೂ ಹೋಗ್ತೀವಿ. ಬೆಂಗಳೂರು ಕೃಷಿ ಮೇಳದಲ್ಲಿ ಬರುವಂತಹ ವಿವಿಧ ರೀತಿಯ ಒಂದು ಯಂತ್ರೋಪಕರಣಗಳಾಗಿರ್ಬೋದು, ಪಶುಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಎಲ್ಲ ಮಾಹಿತಿನ ಒದಗಿಸ್ತೀವಿ. ನಮ್ಮ ಈ ಒಂದು Krishi devobhava ಯೂಟ್ಯೂಬ್ ವಾಹಿನಿಗೆ ಮತ್ತು ಫೇಸ್ಬುಕ್ ಪೇಜ್ನ ನೀವು ಫಾಲೋ ಮಾಡ್ಕೊಳ್ಳಿ. ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಭಾಳಷ್ಟು ಜನ ಗ್ರೋ ಬ್ಯಾಗ್ಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳ್ತಾಯಿದ್ರೆ, ಇಲ್ಲಿ ನೋಡಿ ಗ್ರೋ ಬ್ಯಾಗ್ಸ್ ಇದ್ದಾವೆ. ಇಲ್ಲಿ ಯಾವ್ಯಾವ ಸೈಜ್ ಬೇಕೋ ಅದನ್ನು ತೊಗೋಬೋದು. ಇವ್ರದ್ದು ನಂಬರು ಸಹ ಕೊಡ್ತೀನಿ ನಾನು, ಇಲ್ಲಿ ಕೆಳಗಡೆ ಇದೆ ನೋಡಿ ಫೋನ್ ನಂಬರು, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಇದ್ರ ಜೊತೆ ಇವ್ರ ಹತ್ರ ಕೋಕೋ ಪಿಟ್ ಸಹ ಸಿಗುತ್ತೆ. ಯಾರಿಗಾದರೂ ಕೋಕೋ ಪಿಟ್ ಬೇಕಿದ್ದರೆ ಇವ್ರ ಹತ್ರ ತೊಗೋಬೋದು. ಅಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೆ, ಸೊ ಈಗಲೂ ಕೊಡ್ತೀನಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಇಲ್ಲಿ ನೋಡಿ ಇನ್ನೂ ಕೃಷಿ ಯಂತ್ರೋಪಕರಣಗಳನ್ನ ನೋಡ್ಬೋದು ನೀವು. ಪವರ್ ಟಿಲ್ಲರು, ಪವರ್ ವೀಡರು, ಅರ್ಥಾಗರ್ನ ನೀವು ನೋಡ್ಬೋದು. ಚಾಪ್ ಕಟರ್ ಮಷಿನ್ಗಳನ್ನು ಸಹ ಇಲ್ಲಿ ನೋಡ್ಬೋದು. ಮಿಲ್ಕಿಂಗ್ ಮಷಿನ್, ಹಾಲು ಕರೆಯುವ ಯಂತ್ರಗಳನ್ನು ಸಹ ನೀವಿಲ್ಲಿ ನೋಡ್ಬೋದು.
ಹಾಲಿನ ಕ್ಯಾನ್ಗಳನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಇನ್ನು ಇಲ್ಲಿ ವಿವಿಧ ಬೆಳೆಗಳ ಬೀಜಗಳನ್ನ ನೋಡ್ಬೋದು. ಬೂದುಗುಂಬಳ ಸಣ್ಣದು, ಉದ್ದ ಪಡವಲಕಾಯಿ, ನುಗ್ಗೆಕಾಯಿ, ಅಲಸಂದೆ ಮೀಟ್ರು, ಹೀರೆಕಾಯಿ. ಸೊ ಈ ಒಂದು ಬೆಳೆಗಳ ಬೀಜಗಳು ಇವ್ರ ಹತ್ರ ಸಿಗುತ್ತೆ. ಎಲ್ಲ ಕೃಷಿ ಮೇಳಗಳಲ್ಲೂ ಸಿಗುತ್ತೆ. ನೀವು ಬರ್ಬೋದು, ಬಂದು ತಗೋಬಹುದು. ನೋಡಿ, ಹೈಟೆಕ್ ವಸ್ತು ಪ್ರದರ್ಶನದ ಮಳಿಗೆಗಳಿದ್ದಾವೆ ಇಲ್ಲಿ ಒಳಗಡೆ. ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಶಿವಮೊಗ್ಗ. ಮಿಲ್ಲೆಟ್ ಅಂತ ಏನು ಕರಿತೀವಿ, ಸಿರಿಧಾನ್ಯಗಳನ್ನು ಇಟ್ಟು ಇಲ್ಲಿ ಅಲಂಕಾರ ಮಾಡಿದ್ದಾರೆ. ಸೊ ಸಿರಿಧಾನ್ಯಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸರ್ಕಾರದಿಂದ ಸಹಾಯಧನವೂ ಸಿಗುತ್ತೆ ಬೆಳೆಯವರಿಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ರೈತ ಬಾಂಧವರೇ. ಜೈ ಹಿಂದ್, ಜೈ ಕರ್ನಾಟಕ.